ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹರೇ ರಾಮ. ಅಂಗದಸ್ತಮಭಿದ್ರುತ್ಯ ತಿಷ್ಠ ತಿಷ್ಠೇತಿ ನಿಷ್ಠುರಂ ಮುಷ್ಟಿಘಾತೇನ ಘೋರೇಣ ಜಗಾನಾಮರವೈರಿಣಂ. ಇದು ನಾವು ನಿನ್ನೆ ನೋಡಿದ್ವಿ. ಒಬ್ಬ ರಕ್ಕಸ ಎದುರು ಬಂದಾಗ ಅಂಗದ ಕೂಡಲೇ ಹಾರಿ ತನ್ನ ಗಟ್ಟಿಯಾದ ಮುಷ್ಟಿಯಿಂದ ನಿಲ್ಲು ನಿಲ್ಲು ಎನ್ನುತ್ತಾ ಕಠೋರವಾದ ಮನಸ್ಸಿನಿಂದ ಆತನ ಎದೆಗೆ ಒಂದು ಏಟನ್ನು ಕೊಟ್ಟ. ಅಮರವೈರಿ ಶತ್ರುಗಳಾಗಿ, ದೇವತೆಗಳನ್ನೇ ಶತ್ರುಗಳಾಗಿ ಹೊಂದಿದವನನ್ನ ಕೊಂದ. ಸನ್ನದಂತೋ ಯಾರಿದ್ದಾರೆ? ಚೈತನ್ಯ ಅವರು ಹೇಳಿ. ಸನ್ನದಂತೋ ರಿಪೌ ರಿಪೌ ಸನ್ನೇ
ಸನ್ನದಂತೋ ರಿಪೌ ಸನ್ನೆ ಸನ್ನದಂತೋ ರಿಪೌ ಸನ್ನೆ.
ತತ್ರ ತತ್ರ ವಿಚಿತ್ಯತೆ
ತತ್ರ ತತ್ರ ವಿಚಿತ್ಯತೆ ತತ್ರ ತತ್ರ ವಿಚಿತ್ಯತೆ.
ಸೀತಾಮದೃಷ್ಟ್ವಾ ಸೀದಂತಃ
ಸೀತಾಮದೃಷ್ಟ್ವಾ ಸೀದಂತ ಸೀತಾಮದೃಷ್ಟ್ವಾ ಸೀದಂತ.
ಸಾಲಮೂಲಮುಪಾವಿಶನ್.
ಸಾಲಮೂಲಮುಪಾವಿಶನ್ ಸಾಲಮೂಲಮುಪಾವಿಶನ್.
ಆ ಹಿಂದೆ ಆ ರಕ್ಕಸನನ್ನ ಕೊಂದ ಸಂಗತಿಯನ್ನ ತಿಳಿಸಿ ಈಗ ಆ ರಿಪೌ, ರಿಪು ಅಂತಂದ್ರೆ ಶತ್ರು, ಆ ದೈತ್ಯನಲ್ಲಿ ರಿಪೌ ಸನ್ನೆ ಸತಿ, ಆ ಶತ್ರುವು ತೀರಿಕೊಳ್ಳಲು, ಪ್ರಾಣ ಬಿಡಲು ಜೋರಾಗಿ ನದಂತಹ ಕಿರುಚಿ ಎಲ್ಲ ಪ್ರದೇಶಗಳಿಗೂ ಪ್ರವೇಶ ಮಾಡಿ ಹುಡುಕಿ ಹುಡುಕಿ ಸೀತೆಯನ್ನ ಕಾಣದೆ, ಅಯ್ಯೋ ಇಷ್ಟು ಪ್ರಯತ್ನ ಪಟ್ಟರು ಇನ್ನೂ ಈ ಸೀತೆಯ ಸುಳಿವೂ ಕೂಡ ನಮಗೆ ಸಿಗ್ಲಿಲ್ಲಲ್ವಾ, ಇನ್ನು ಎಲ್ಲೆಲ್ಲಪ್ಪ ಹುಡುಕಬೇಕು ಅಂತ ಭಯಗೊಂಡವರಾಗಿ ಒಂದು ದೊಡ್ಡ ಸಾಲ ಮರದ ಬುಡದಲ್ಲಿ ಕುಳಿತು ಬಿಟ್ರು. ಒಂದು ಮರದ ಬುಡದಲ್ಲಿ ಶ್ರಮದಿಂದ ಬಳಲಿದವರಾಗಿ, ತುಂಬ ಪರಿಶ್ರಮ ಹಾಕಿಯೂ ಕೂಡ ಫಲ ಸಿಗದೆ ಹೋದಾಗ ಸೋತವರಾಗಿ ಸಾಲ ಮೂಲ ಮುಪಾವಿಶನ್, ಒಂದು ದೊಡ್ಡ ಸಾಲ ಮರದ ಬುಡದಲ್ಲಿ ಕುಳಿತರು. ಆ ಶತ್ರು ಎದುರುಗಡೆ ಬಂದಾಗ ಅವನೇ ರಾವಣ ಅಂತನ್ನುವಷ್ಟು ಅವನನ್ನ ಪರಿಗಣಿಸಿ ಕೋಪದಿಂದ ಹೊಡೆದು ಕೊಂದ್ರು. ವೀರಾವೇಶದಿಂದ ಅವನ ಸೋಲನ್ನ ಅಥವಾ ತಾವು ಅನುಭವಿಸಿದ ಗೆಲುವನ್ನ ಕೂಗುತ್ತಾ ಉಳಿದ ಎಲ್ಲ ಎಲ್ಲ ತತ್ರ ತತ್ರ ವಿಚಿತ್ಯತೆ, ಅಲ್ಲಲ್ಲಿ ಸಿಕ್ಕಿದ ಗುಹೆಗಳನ್ನ, ಮರಗಿಡಗಳ ಬುಡಗಳನ್ನ, ಕಣಿವೆಗಳನ್ನ, ಬೆಟ್ಟದ ತುದಿಗಳನ್ನ, ಕಲ್ಲಿನ ಎಡೆಗಳನ್ನ ಎಲ್ಲವನ್ನೂ ಹುಡುಕಿದ್ರು. ಆದ್ರೆ ಸೀತಾಂ ಅದೃಷ್ಟವಾ, ಸೀತೆಯನ್ನ ಕಾಣದೆ ತುಂಬಾ ವ್ಯಥೆಗೊಳಗಾದ್ರು. ಎಲ್ಲಿಯಪ್ಪ ಇನ್ನು ಸೀತೆಯನ್ನು ಹುಡುಕೋದು, ಇಷ್ಟೆಲ್ಲ ಹುಡುಕಿದ್ರು ಸೀತೆ ಸಿಗ್ಲಿಲ್ಲ ಅಂದ್ರೆ ಏನ್ ಮಾಡುದು ಅಂತ ತಿಳಿಯದೆ ಸೀದಂತಹ, ಸೀದಂತಹ ಅಂದ್ರೆ ದುಃಖಪಟ್ಟವರಾಗಿ ಸಾಲಮೂಲದ ಬುಡದಲ್ಲಿ ಕುಳಿತರು ಅಂತ ಆ ಪೂರ್ವದ ಪದ್ಯದ ನಿರೂಪಣೆ ಮಾಡುತ್ತೆ. ಸನ್ನದಂತಹ, ಸಣ್ಣ ಅಂದ್ರೆ ಚೆನ್ನಾಗಿ, ಸತ್ ನದಂತಹ ಜೋರಾಗಿ ಕೂಗುತ್ತಾ, ನದನ್ನ ನದಂತವು ನದಂತಹ ನಾದಗೈಯುತ್ತಾ ಅಂತ ಅರ್ಥ, ಸಿಂಹನಾದಗೈಯುವುದು ಅನ್ನುವ ಅರ್ಥದಲ್ಲಿ ಕಿರುಚುತ್ತಾ, ಅದು ಅದರದ್ದೇ ಆದ ಒಂದು ಜಯಘೋಷ ಇರುತ್ತೆ. ತೇ ಸನ್ನದನ್ ಸನ್ನದಂತೌ ಸನ್ನದಂತಹ, ಪ್ರಥಮ ಬಹು ಪುಲ್ಲಿಂಗ ಪ್ರಥಮ ಬಹು, ರಿಪೌ ಸನ್ನೇ ಸತಿ, ಎರಡೂ ಕೂಡ ವಿಷಯ ಸಪ್ತಮಿಯಲ್ಲಿ ಪ್ರಥಮ ವಿಭಕ್ತಿ ಅಂತ ಸಪ್ತಮಿ ಏಕವಚನ. ರಿಪೌ ಉಕಾರಾಂತವಾದದ್ದು, ಸನ್ನ ಅಕಾರಾಂತವಾದ ಸಪ್ತಮಿ ಏಕ ಸನ್ನೆ. ತತ್ರ ತತ್ರ ಅದವ್ಯಯ ವಿಚಿತ್ಯ ಲೆಪ್ರತ್ಯಂತಮವ್ಯಯಂ ತೇ ಪ್ರಥಮ ಬಹು ಪುಲ್ಲಿಂಗ, ಸೀತಾಂ ದ್ವಿತೀಯ ಏಕ, ಅದೃಷ್ಟ್ವಾ ಕ್ವಾ ಪ್ರತ್ಯಯಂತಮವ್ಯಯಂ ಸೀದನ್ನ ಸೀದಂತೌ ಸೀದಂತಹ ಪುಲ್ಲಿಂಗ ಪ್ರಥಮ ಬಹು, ಸಾಲಮೂಲಂ ಸಾಲವೃಕ್ಷಸ್ಯ ಮೂಲಂ ಸಾಲಮೂಲಂ, ಅದಕ್ಕೆ ಸಂಸ್ಕೃತದಲ್ಲಿ ಸರ್ಜವೃಕ್ಷ ಅಂತಲೂ ಹೇಳ್ತಾರೆ. ಸಾಲಸ್ಯ ಮೂಲಂ ಸಾಲಮೂಲಂ ದ್ವಿತೀಯ ವಿಭಕ್ತಿ ಏಕವಚನ. ಉಪಾವಿಶನ್ ಅವಿಶತ್ ಅವಿಶತಾಂ ಅವಿಶನ್ ಉಪ ಅವಿಶತ್ ಉಪಾವಿಶತ್ ಲಂಗ್ ಪ್ರಥಮ ಬಹು.
ಅಪರ್ಣ ಅವರು ಹೇಳಿ. ಶ್ರೀಮಾನುವಾಚ ಹನುಮಾನ್. ಶ್ರೀಮಾನುವಾಚ ಹನುಮಾನ್.
ಶ್ರೀಮಾನುವಾಚ ಹನುಮಾನ್. ಶ್ರೀಮಾನುವಾಚ ಹನುಮಾನ್.
ತತ್ರೇದಂ ವಾನರಾನ್ ಪ್ರತಿ.
ತತ್ವೇದಾಂ ವಾನರಾನ್ ಪ್ರತಿ. ತತ್ರೇದಂ ವಾನರಾನ್ ಪ್ರತಿ.
ಅವಿಕ್ಲಬೋ ಕ್ಲೀಬಧೀಶ್ಚ.
ಅವಿಕ್ಲಬೋ ಕ್ಲೀಬಧೀಶ್ಚ. ಅವಿಕ್ಲಬೋ ಕ್ಲೀಬಧೀಶ್ಚ.
ಪರೀಕ್ಷಾರ್ಥಂ ವಿಚಕ್ಷಣಃ.
ಪರೀಕ್ಷಾರ್ಥಂ ವಿಚಕ್ಷಣಃ. ಪರೀಕ್ಷಾರ್ಥಂ ವಿಚಕ್ಷಣಃ.
ಅವಿಕ್ಲವಃ ಯಾರಿಗೆ ವಿಕ್ಲವವೇ ಇಲ್ಲವೋ, ವಿಕ್ಲವ ಅಂದ್ರೆ ಶ್ರಮ, ಯಾರಿಗೆ ಅಸಹಾಯಕತೆ, ಅಯ್ಯೋ ಅಂತನ್ನುವ ಬೇಜಾರು ಯಾರಿಗಿಲ್ವೋ ಅಂತಹ ಅವಿಕ್ಲಬ ಅಕ್ಲೀಬಧೀಹಿ. ಕ್ಲೀಬ ಅಂದ್ರೆ ನಪುಂಸಕತನ ಅಥವಾ ಪ್ರಯತ್ನಹೀನತೆ, ಪ್ರಯತ್ನದ ಗೋಜಿಗೆ ಹೋಗದವ ಅಂತ ಅರ್ಥ ಕ್ಲೀಬ ಅಂದ್ರೆ. ಅಕ್ಲೀಬವಾದ ಧೀಹಿ, ನಪುಂಸಕವಲ್ಲದ ಬುದ್ಧಿ ಉಳ್ಳವ. ಯಾರು? ಶ್ರಮರಹಿತನಾದವನು, ನಪುಂಸಕತೆಯ ಚಿಂತನೆಯನ್ನ ಎಂದಿಗೂ ತನ್ನೊಳಗೆ ತಂದುಕೊಳ್ಳದವನು, ಶ್ರೀಮಾನ್ ಅತ್ಯಂತ ಕಾಂತಿಯುಕ್ತನು, ವಿಲಕ್ಷಣ ವಿಚಕ್ಷಣ, ಬೇರೆಯವರಿಗೆ ಯೋಚನೆ ಮಾಡಿದರೆ ಅವರಿಗಿಂತ ಹೆಚ್ಚಿನ ಕ್ರಿಯೆಯನ್ನ ಮಾಡುವವರಲ್ಲಿ ಸಮರ್ಥನಾದವನು. ವಿಚಕ್ಷಣ ಅಂತಂದ್ರೆ ಉತ್ತಮವಾದ ಚಟುವಟಿಕೆಯಲ್ಲಿ ತೊಡಗಿದವನು ಅಂತ ಅರ್ಥ. ವಿಚಕ್ಷಣ ಯಾವುದು ಸರಿ ಯಾವುದು ತಪ್ಪು ಅಂತ ಚೆನ್ನಾಗಿ ತಿಳಿದು ಅಳೆದು ತೂಗಿ ಹೇಳಬಲ್ಲಂತಹ ಹನುಮಾನ್ ವಾನರಾನ್ ಪ್ರತಿ ಕಪಿಗಳನ್ನ ಕುರಿತು ಪರೀಕ್ಷಾರ್ಥಂ ಅವರ ಮನಸ್ಸಿನ ದೃಢತೆಯನ್ನ ಕಾಣುವುದಕ್ಕಾಗಿ ಇದಂ ವಚಃ ಈ ಮಾತನ್ನು ಅಬ್ರವೀತ್ ಆ ಮರದ ಬುಡದಲ್ಲಿ ಕುಳಿತಂತಹ ಕಪಿಗಳನ್ನು ಕುರಿತು ಹೀಗೆ ಮಾತನಾಡಿದ. ಉವಾಚ ಹೇಳಿದನು. ಶ್ರೀಮಾನ್ ಉವಾಚ ಹನುಮಾನ್ ತತ್ರ ಇದಂ, ತತ್ರ ಅಂದ್ರೆ ಸಾಲವೃಕ್ಷಸ್ಯ ಮೂಲೆ ಅಂತ ಅರ್ಥ. ತತ್ರ ಆ ಮರದ ಬುಡದಲ್ಲಿ ಕುಳಿತವನು ಅವನು ಹೇಗಿದ್ದ ಅಂತ ಅನ್ನೋದಕ್ಕೆ ಕೆಲವು ವಿಶೇಷ ಪದಗಳನ್ನ ಕೊಟ್ಟರು. ಅವನು ಅವಿಕ್ಲಭ ಶ್ರಮ ಇಲ್ಲ, ಅಕ್ಲೀಬಧೀಹಿ ಎಂದೂ ಕೂಡ ದಾರಿ ತಪ್ಪುವ ಯೋಚನೆ ಇಲ್ಲದ, ವಿಚಕ್ಷಣ ಸರಿಯಾವುದು ತಪ್ಪ್ಯಾವುದು ಅಂತ ತಿಳಿದು ಬುದ್ಧಿವಂತಿಕೆಯಿಂದ ನಡೆಸಬಲ್ಲವ, ಶ್ರೀಮಾನ್ ಅತ್ಯಂತ ಕಾಂತಿಯುಕ್ತನೂ ಆದಂತಹ ಹನುಮಾನ್ ಹನುಮಂತನು. ಇಷ್ಟು ಅವನಿಗೆ ವಿಶೇಷಣ. ಹನುಮಂತನು ವಾನರಾನ್ನ ಪ್ರತಿ ತತ್ರ ಇದಂ ಉವಾಚ ಈ ಮಾತನ್ನು ಹೇಳಿದ. ಶ್ರೀಮಾನ್ ಪುಲ್ಲಿಂಗ ಪ್ರಥಮ ಏಕ, ಮತು ಪ್ರತ್ಯಯಾಂತ ಶಬ್ದ, ಶ್ರೀ ಅಸ್ಯ ಅಸ್ತಿ ಇತಿ ಶ್ರೀಮಾನ್, ಶ್ರೀಮಾನ್ ಶ್ರೀಮಂತೌ ಶ್ರೀಮಂತಃ ಅಂತ ಶಬ್ದ ಆಗುತ್ತೆ. ಪ್ರಥಮ ವಿಭಕ್ತಿ ಏಕವಚನ. ಉವಾಚ ಲಿಟ್ ಪ್ರಥಮ ಏಕ, ಹನುಮಾನ್ ಮತ್ತೆ ಮತು ಪ್ರತ್ಯಯಾಂತ ಶಬ್ದ, ಪುಲ್ಲಿಂಗ ಪ್ರಥಮ ಏಕ. ತತ್ರ ಇದಂ ತತ್ರೇದಂ ಗುಣ, ತತ್ರ ಅನ್ನೋದು ಅವ್ಯಯ, ಇದಂ ಅನ್ನೋದು ಈ ಮಾತನ್ನು ಅನ್ನೋದಾದ್ರಿಂದಾಗಿ ನಪುಂಸಕಲಿಂಗ ಪ್ರಥಮ ದ್ವಿತೀಯ ಏಕ, ವಾನರಾನ್ ದ್ವಿತೀಯ ಬಹು, ಪ್ರತಿ ಅವ್ಯಯ, ಅಕ್ಲಿ ಅವಿಕ್ಲಭಃ ವಿಕ್ಲಭೋ ನ ಭವತೀತಿ ಅವಿಕ್ಲಭಃ ಪುಲ್ಲಿಂಗ ಪ್ರಥಮ ಏಕ, ಅಕ್ಲೀಬಾಧೀಹಿ ಯಸ್ಯ ಸಹ ಅಕ್ಲೀಬಧೀಹಿ ಪುಲ್ಲಿಂಗ ಪ್ರಥಮ ಏಕ, ಚ ಅವ್ಯಯ, ಪರೀಕ್ಷಾರ್ಥಂ ಅವ್ಯಯ, ಪರೀಕ್ಷೆಗಾಗಿ ಅನ್ನೋ ಅರ್ಥದಲ್ಲಿ ಅರ್ಥ ಶಬ್ದ ಇದೆ. ವಿಚಕ್ಷಣ ಪುಲ್ಲಿಂಗ ಪ್ರಥಮ ಏಕ. ಲಕ್ಷ್ಮಿಯವರು ಹೇಳಿ. ಸುಚಿರಂ ವಿಚಿತಾ ದೇವಿ.
ಸುಚಿರಂ ವಿಚಿತಾ ದೇವಿ ಸುಚಿರಂ ವಿಚಿತಾ ದೇವಿ.
ನ ದೃಷ್ಟಾ ಕಿನ್ನು ಕುರ್ಮಹೇ.
ನ ದೃಷ್ಟಾ ಕಿಂ ನು ಕುರ್ಮಹೇ ನ ತುಷ್ಟಾ ಕಿಂ ನು
ಕುರ್ಮಹೇ.
ಕುರ್ಮಹೇ.
ಇತ್ಯಾಕರ್ಣ್ಯಾಂಗದ ಪ್ರೋಚೇ.
ಇತ್ಯಾಕರ್ಣಾದ್ಯದಾ ಪ್ರೋಚೆ ಇತ್ಯಾಕರ್ಣಾದ್ ಯದಾ ಪ್ರೋಚೆ.
ಸರ್ವಾನಾಭಾಷ್ಯ ವಾನರಾನ್.
ಸರ್ವಾನಾಭ್ಯಾಸ್ಯ ವಾನರಾನ್ ಸರ್ವಾನಾಭ್ಯಸ್ಯ ವಾನರಾನ್.
ದೇವಿ ಯಾರು? ಸೀತಾದೇವಿ ಬಗ್ಗೆ ಹೇಳ್ತಾ ಇರೋದು. ದೇವಿ ಸುಚಿರಂ ವಿಚಿತ, ಚೆನ್ನಾಗಿ ನಮ್ಮಿಂದ ಹುಡುಕಲ್ಪಟ್ಟವಳಾದನು. ನ ದೃಷ್ಟ, ಆದ್ರೆ ಕಾಣ್ಲಿಲ್ಲ. ಕಿನ್ನು ಕುರ್ಮಹಿ, ಇನ್ನೇನ್ ಮಾಡೋಣ ಹೇಳಿ, ನಾವು ಹುಡುಕುದಂತೆಲ್ಲ ಹುಡುಕಿ ಆಗಿದೆ. ಈಗ ಅವಳು ಸಿಗ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡಬಹುದು? ನಮ್ಮ ಈಗಿನ ಮುಂದಿನ ಸ್ಟೆಪ್ ಏನು? ವಸುಧಾ ಹನುಮಂತನಿಗೇನು ಗೊತ್ತಿರ್ಲಿಲ್ಲ ಅಂತಲ್ಲ, ಇವ್ರ ತಲೆಯಲ್ಲಿ ಏನ್ ಓಡ್ತಾ ಇದೆ, ಈ ಫ್ರಸ್ಟ್ರೇಷನ್ನಿಗೆ ತಲೆಯಲ್ಲಿ ಎಂಥ ಹುಳಗಳು ಅಂದ್ರೆ, ನಿಜವಾದ ಕೆಲವೊಂದು ಸರ್ತಿ ವ್ಯಕ್ತಿತ್ವ ಗೊತ್ತಾಗ ನಮಗೆ ತುಂಬಾ ಕಷ್ಟ ಬಂದಾಗ, ಆವಾಗ ನಾವು ಏನಾದ್ರೂ ಒಂದು ರೀತಿಯಲ್ಲಿ ಆ ಕಾರ್ಯವನ್ನು ಸಿದ್ಧಿ ಮಾಡಬೇಕು ಅಂತ ತಪ್ಪು ದಾರಿಗೆ ಇಳಿಯುವ ಸಾಧ್ಯತೆಗಳು ಇರ್ತವೆ. ಅಂಥ ಸ್ಥಿತಿಯಲ್ಲೂ ಯಾರು ನ ದುರ್ಗತೋಸ್ಮೀತಿ ಕರೋತ್ಯ ಕಾರ್ಯಂ, ನಾನು ದುರ್ಗತಿಯಲ್ಲಿದ್ದೇನೆ, ಏನ್ ತಪ್ಪು ಮಾಡಿದ್ರು ತಪ್ಪು ಸರಿ, ನಮಗೆ ಬೇಕಾದಷ್ಟು ಆದರ್ಶಗಳು, ನಮಗೆ ಸಿನಿಮಾ ದರ್ಶನಗಳು, ಇದಕ್ಕೆಲ್ಲ ದಾರಿ ತೋರಿಸಿವೆ, ಎಷ್ಟು ತಪ್ಪು ಮಾಡಿದ್ರೂ ನಮ್ಮನ್ನ ಬೆಂಬಲಿಸುವ ಫ್ಯಾನ್ಗಳಿರ್ತಾರೆ, ಆದ್ರಿಂದಾಗಿ ನಾವೇನ್ ಬೇಕಾದ್ರೂ ಮಾಡಬಹುದು ಅನ್ನುವ ತರ ಯೋಚನೆ ಮಾಡುವವ ತತ್ಕಾಲದ ತನ್ನ ಫ್ಯಾನ್ಗಳಿಗೆ ಗಾಳಿಗೆ ಸಿಕ್ಕದೆ ಅಥವಾ ಗಾಳಿಗೆ ಸಿಕ್ಕಿ ತೂರಿ ಎಲ್ಲೋ ಹಾರಿ ಹೋಗ್ತಾನೆ. ಆ ಹೊತ್ತನ್ನ ಎಂಜಾಯ್ ಮಾಡಿರ್ಬೋದು ಕ್ಷಣ, ಆದ್ರೆ ಅದು ಮುಂದೆ ಅತ್ಯಂತ ಅನರ್ಥವನ್ನೇ ಉಂಟು ಮಾಡುತ್ತೆ. ಆದ್ರಿಂದಾಗಿ ಕಷ್ಟದಲ್ಲಿದ್ದೇನೆ ಅನ್ನುವ ಮಾತ್ರಕ್ಕೆ ತಪ್ಪು ಮಾಡಿದ್ರು ಅದು ಸರಿ ಅಂತಾಗುವುದು ಯಾವತ್ತಿಗೂ ಸಾಧ್ಯ ಇಲ್ಲ. ಈ ಸ್ಥಿತಿಯನ್ನ ಕಪಿಗಳ ಮನಸ್ಸಿನಲ್ಲಿ ಹೇಗೆ ಅದು ಮೂಡಿ ಬಂದಿದೆ ಅನ್ನೋದನ್ನ ಪರೀಕ್ಷಿಸುವುದಕ್ಕಾಗಿ ಹನುಮಂತ ಕೇಳಿದ ಮಾತು, ಸೀತೆಯನ್ನ ಚೆನ್ನಾಗಿ ಹುಡುಕಿದ್ದೇವೆ, ಆದರೂ ಅವಳು ಸಿಗ್ಲಿಲ್ಲ, ಏನ್ ಮಾಡೋಣ? ಇದನ್ನ ಕೇಳಿದ ಅಂಗದ ಸರ್ವಾನ್ ವಾನರಾನ್ ಆಭಾಷ್ಯ ಪ್ರೋಚೆ. ಎಲ್ಲ ಆಭಾಷ್ಯ ಅಂದ್ರೆ ಸಂಬೋಧಿಸಿ ಅಂತ ಅರ್ಥ. ಎಲ್ಲ ವಾನರರನ್ನ ಕುರಿತು, ಎಲ್ಲ ವಾನರರಿಗೆ ಕೇಳುವ ಹಾಗೆ ಈ ಮುಂದಿನ ಅಭಿಪ್ರಾಯವನ್ನ ತೆರೆದಿಟ್ಟ. ಅಂದ್ರೆ ಒಳಗಿದ್ದೇನಿದೆ ಅಂತ ಅದು ಹೊರಗೆ ಬರ್ಬೇಕಿತ್ತು. ಕೆಲವೊಂದ್ ಸರ್ತಿ ಬೇಕು ಅಂತ ಅವರಿಗೆ ತುಂಬಾ ಮಾತಾಡ್ಲಿಕ್ಕೆ ಬಿಡ್ತಾರೆ. ಯಾಕೆ ಬಿಡುದು ಅಂದ್ರೆ ಅದು ಅವ್ರು ಮಾತಾಡ್ಲಿ ಅಂತ ಅನ್ನೋದು ಒಂದು, ಎರಡನೇದು ಮಾತಾಡಿದ್ರೆ ಏನೆಲ್ಲ ಇರುತ್ತೆ ಒಳಗೆ ಅದು ಹೊರಗೆ ಬರ್ಲಿ ಅಂತ ಇನ್ನೊಂದು. ಕೆಲವೊಮ್ಮೆ ಥೆರಪಿ ಮಾಡುವಾಗ ಮೌನ ವಹಿಸುವುದು ಅಥವಾ ಅವರ ಮಾತುಗಳಿಗೆ ಕಿವಿಯಾಗುವುದು ಯಾಕೆ ಅಗತ್ಯ ಅಂದ್ರೆ, ಅದು ಕಲಸು ಮೇಲೋಗರಾಗಿ ಏನೇನೋ ಏನೇನೋ ಒಳಗಿನಿಂದ ಕ್ಲಾರಿಟಿ ಇಲ್ಲದೆ ಅವರನ್ನೇ ನುಂಗಿ ಬಿಡುವ ಸ್ಥಿತಿಯಲ್ಲಿರುತ್ತೆ ವಿಷಯಗಳು. ಅದು ಒಂದ್ಸರ್ತಿ ಕಾರಿ ಹೊರಕ್ಕೆ ವಿಷ ಅಜೀರ್ಣವಾದದ್ದು ಹೋಗಿಬಿಟ್ರೆ ಆಗ ಮನಸ್ಸು ಹಗುರ ಆಗುತ್ತೆ. ಆ ಕಾರಣಕ್ಕಾದ್ರೂ ಕೆಲವೊಮ್ಮೆ ನಾವು ಕೆಲವರ ಮಾತುಗಳನ್ನು ಸುಮ್ಮನೆ ತಾಳ್ಮೆಯಿಂದ ಕೇಳಿಸಿಕೊಳ್ಬೇಕು. ಹಾಗೆ ಹನುಮಂತ ಒಳಗಿನ ಖಾರದ ಮಾತುಗಳೇನಾದ್ರೂ ಇದ್ರೆ ಅದು ಈ ರೀತಿಯಾಗಿ ಒಂದು ಕಡ್ಡಿ ಕೀರಿ ಏನು ಹೇಳಿ ನೋಡೋಣ ಅಂತ ಬಿಟ್ಟ. ಅದರ ಪ್ರತಿಫಲವಾಗಿ ನಾಯಕನಾದಂತಹ ಅಂಗದ ತನ್ನ ವೀರರನ್ನ ಕುರಿತು ಈ ಮಾತುಗಳನ್ನ ಸಂಬೋಧಿಸಿ ಆಡಿದ. ದೇವಿ ಸೀತಾದೇವಿ ಸುಚಿರಂ, ಬಹಳ ಕಾಲದಿಂದ ಅಂತ ಅರ್ಥ. ಸುಚಿರ ಅಂದ್ರೆ ಬಹಳ ದೀರ್ಘಕಾಲದಿಂದ, ಅಂದ್ರೆ ಈ ಒಂದು ತಿಂಗಳಲ್ಲಿ ಒಂದು ಕ್ಷಣವನ್ನು ವ್ಯರ್ಥ ಮಾಡಲಿಲ್ಲ. ಸುಚಿರಂ ದೀರ್ಘಕಾಲದಿಂದ ವಿಚಿತ, ವಿಚಿತ ಅಂದ್ರೆ ಹುಡುಕಲ್ಪಟ್ಟಳು. ನ ದೃಷ್ಟ ಅಥಾಪಿ, ಹಾಗಿದ್ರು ಕೂಡ ನ ದೃಷ್ಟ, ನ ಚಕ್ಷುಪತಿತ, ಚಕ್ಕ ಕಣ್ಣಿಗೆ ನ ಬಿದ್ದಿಲ್ಲ ಅವಳು, ಕಣ್ಣಿಗೆ ಅವಳು ಗೋಚರವೇ ಆಗ್ಲಿಲ್ಲ. ನ ಗೋಚರಿತ. ಕಿನ್ನು ಕುರ್ಮಹೇ, ನಾವೇನಾದ್ರೂ ಮಾಡೋಣ, ನಮ್ಮ ಹತ್ರ ಏನಿದೆ ಮಾಡ್ಲಿಕ್ಕೆ ಕೆಲಸ. ಇಲ್ಲಿ ಅವರು ಪ್ರಶ್ನೆ ಇತ್ಯಾದಿ ಚಿಹ್ನೆಗಳನ್ನೆಲ್ಲ ಹಾಕಲ್ಲ, ಅದೆಲ್ಲ ನಮ್ಮ ಈಗಿನ ಬರವಣಿಗೆಯ ಕ್ರಮ. ಅದೆಲ್ಲ ವ್ಯುತ್ಪತ್ತಿಯಿಂದ ಅವನಿಗೆ ಗೊತ್ತಾಗ್ಬೇಕು, ಹಾಗಿದ್ರೆ ಮಾತ್ರ ಅವನು ಅಧ್ಯಯನ ಮಾಡ್ಲಿಕ್ಕೆ ಯೋಗ್ಯ ಅಂತ. ಇದನ್ನೆಲ್ಲನೂ ಅವರೇ ರೆಡಿ ಮಾಡಿ ಕೊಡುದಾದ್ರೆ ನೀನ್ ಏನ್ ಓದ್ತಿ ಮತ್ತೆ?
ನಿನಗೇನೆ ಪ್ರಶ್ನೆ ಬರಬೇಕು, ಇದು ಪ್ರಶ್ನೆಯೋ ಉತ್ತರವೋ ಸಂಬೋಧನೆಯೋ ಅಥವಾ ಇದರಲ್ಲಿ ಕುಹಕ ಇದೆಯೋ ಕಲ್ಪನೆ ಇದೆಯೋ ಆಶ್ಚರ್ಯ ಇದೆಯೋ ಏನು ಅಂತ ನಾವು ಓದುವ ಶೈಲಿಯನ್ನ ಅಭ್ಯಾಸದ ಬಲದಿಂದ ತಿಳ್ಕೊಳ್ಬೇಕು. ಹಾಗೆ ತಿಳ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಏನೂ ಹಾಕಿರಲ್ಲ. ಈಗ ಇಷ್ಟಾದ್ರೂ ಶ್ಲೋಕ, ಪಾದ, ಪರಿಚ್ಛೇದ ಅಂತ ಇಷ್ಟು ವಿಭಾಗ ಇದೆ. ನೀವು ಮ್ಯಾನುಸ್ಕ್ರಿಪ್ಟ್ಗಳಲ್ಲಿ ಓದುವಾಗ ಓದಕ್ಕೆ ಅಕ್ಷರಗಳ ಮೇಲೆ ಅಕ್ಷರಗಳು ಬಿದ್ದಿರ್ತಾವೆ. ನಾವೇ ಹುಡ್ಕೊಂಡು ಇಲ್ಲಿಗೆ ಶ್ಲೋಕ ಮುಗೀತು, ಇಲ್ಲಿಗೆ ಪಾದ ಮುಗೀತು, ಇಲ್ಲಿಗೆ ಅಧ್ಯಾಯ ಮುಗೀತು, ಇಲ್ಲಿಗೆ ಸರ್ಗ ಮುಗೀತು, ಇಲ್ಲಿಗೆ ಒಂದು ಕಾವ್ಯದ ಪ್ರಕರಣ ಮುಗೀತು ಅಂತೆಲ್ಲ ನಾವೇ ಬುದ್ಧಿವಂತಿಕೆಯಿಂದ ಹುಡುಕಬೇಕು. ಹಾಗೆ ಹುಡುಕಿದ್ರೆ ಮಾತ್ರ ಅಧ್ಯಯನ ಅನ್ನೋದು ಚುರುಕಾಗಿರುತ್ತೆ, ಅದು ಯಾವತ್ತೂ ಮರ್ತು ಹೋಗಲ್ಲ. ಮತ್ತೆ ಇನ್ನೊಬ್ರು ಯಾರು ಕಾಲ್ ತಪ್ಪಿಸಿದ್ರು ಕೂಡ ಜಾರುವ ಪ್ರಸಂಗ ಬೀಳುವುದಿಲ್ಲ, ಬರುವುದಿಲ್ಲ. ಹಾಗೆ ಕಿನ್ನು ಕುರ್ಮಹೇ, ಏನ್ ಮಾಡೋಣ ಇತ್ಯಾಕರ್ಣ್ಯ, ಈ ಮಾತನ್ನ ಕೇಳಿದ ಅಂಗದನು ಎಲ್ಲರನ್ನು ಉದ್ದೇಶಿಸಿ ಮಾತಾಡಿದನು. ಸುಚಿರಂ ಅವ್ಯಯ, ವಿಚಿತ ದೇವಿ ಸೃಷ್ಟ, ಮೂರು ಕೂಡ ಸ್ತ್ರೀಲಿಂಗ ಪ್ರಥಮ ಏಕ. ವಿಚಿತ ಮತ್ತು ದೃಷ್ಟ ತತ್ಪ್ರತ್ಯಯಾಂತ ಶಬ್ದ, ದೇವಿ ಅನ್ನೋದು ಈಕಾರಾಂತವಾದ ಶಬ್ದ. ನ ಅವ್ಯಯ, ಕಿಂ ಅವ್ಯಯ, ನು ಅವ್ಯಯ, ಕುರ್ಮಹೇ ಕುರ್ವೇ ಕುರುವಾತೆ ಕುರು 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 ಕುರುತೆ ಕುರುವಾತೆ ಕುರುವತೆ ಕುರುಷೇ ಕುರುವಾತೆ ಕುರುದ್ವೆ ಕುರುವೆ ಕುರುವಹೇ ಕುರ್ಮಹೇ. ಕುರು ಹೃನ್ಯಕರಣೆ ಲಟ್ ಪ್ರಥಮ ಲಟ್ ಉತ್ತಮ ಬಹು ಕುರ್ಮಹೇ ಇತಿ ಅವ್ಯಯ. ಆಕರ್ಣ್ಯ ಲ್ಯಪ್ರತ್ಯಯಾಂತಮವ್ಯಯಂ. ಅಂಗದ ಪುಲ್ಲಿಂಗ ಪ್ರಥಮ ಏಕ, ಪ್ರೋಚೆ ಪ್ರ ಊಚೆ ಲೋಟ್ ಸಾರಿ ಲಿಟ್ ಪ್ರಥಮ ಏಕ, ಸರ್ವಾನ್ ದ್ವಿತೀಯ ವಿಭಕ್ತಿ ಬಹುವಚನ, ಆಭಾಷ್ಯ ಲ್ಯಪ್ರತ್ಯಯಾಂತಮವ್ಯಯಂ, ವಾನರಾನ್ ದ್ವಿತೀಯ ಬಹು ಪುಲ್ಲಿಂಗ. ಮೇಘ ಅವರು ಹೇಳಿ. ಕಾರ್ಯತ್ವಾತ್ ರಾಮ ಸೇವಾಯಾ
ಕಾರ್ಯತ್ವಾದ್ ರಾಮಸೇವಾಯಾಃ. ಕಾರ್ಯತ್ವಾದ್ ರಾಮಸೇವಾಯಾಃ.
ರಾಜದಂಡಸ್ಯ ಗೌರವಾತ್
ರಾಜದಂಡಸ್ಯ ಗೌರವಾತ್. ರಾಜದಂಡಸ್ಯ ಗೌರವಾತ್.
ಯತ್ನಸ್ಯ ಚ ಫಲಾಂತತ್ವಾತ್
ಯತ್ನಸ್ಯ ಚ ಫಲಾಂತತ್ವಾತ್. ಯತ್ನಸ್ಯ ಚ ಫಲಾಂತತ್ವಾತ್.
ಪುನರ್ದೇವಿ ವಿಚಿನ್ಮಹೇ.
ಪುನರ್ದೇವೀಂ ವಿಚಿನ್ಮಹೇ. ಪುನರ್ದೇವೀಂ ವಿಚಿನ್ಮಹೇ.
ಕಾರ್ಯತ್ವಾತ್ ಇದು ರಾಮನ ಸೇವೆ ಆದ್ರಿಂದಾಗಿ, ರಾಮ ಸೇವಾಯಾಹ ಕಾರ್ಯತ್ವಾತ್ ರಾಮನ ಸೇವೆಯ ವಿಷಯದ ಮುಖ್ಯ ಜವಾಬ್ದಾರಿಯಾದ್ದರಿಂದ, ಮತ್ತು ಸುಗ್ರೀವನ ರಾಜದಂಡಕ್ಕೆ ನಾವು ಮರ್ಯಾದೆಯನ್ನು ಕೊಡಬೇಕು, ಅದು ನಮ್ಮಕ್ಕಿಂತ ಎತ್ತರದ್ದು, ಎಲ್ಲದಕ್ಕೂ ಸಂವಿಧಾನ ಅನ್ನೋದು ಒಂದಿದೆ, ಅದು ದೇಶದ ನಿಯಮಾವಳಿಗಳನ್ನ ಹೀಗಿರ್ಬೇಕು ಹೀಗಿರಬಾರ್ದು ಅಂತನ್ನುವ ಹಕ್ಕು ಕರ್ತವ್ಯಗಳನ್ನು ಎಚ್ಚರಿಸಿದೆ. ನಾವು ಪರಂಪರೆಯನ್ನು ಗೌರವಿಸಬೇಕು, ಪರಸ್ಪರ ಎಲ್ಲರ ಧರ್ಮಗಳನ್ನು ಅಭಿಮಾನದಿಂದ ಕಾಣಬೇಕು. ಇದು ಎಲ್ಲರಿಗೂ ಸಮಾನ, ಒಂದು ವರ್ಗದವರಿಗೆ ಮಾತ್ರ ಅಲ್ಲ.
ಅದು ಫಂಡಮೆಂಟಲ್ ರೈಟ್ ಅಂತ ಮಾತಾಡುವವರಿಗೆ ಫಂಡಮೆಂಟಲ್ ಡ್ಯೂಟಿಗಳು ಒಂದಿಷ್ಟಿವೆ. ಯಾವಾಗ ರೈಟ್ ಬಗ್ಗೆ ಮಾತಾಡ್ಬೋದು ಅಂದ್ರೆ ಡ್ಯೂಟಿ ಬಗ್ಗೆ ನಮಗೆ ಎಚ್ಚರ ಇದ್ದಾಗ ಮಾತ್ರ. ಹಾಗಾಗಿ ಮೊದಲು ಸೇವಕನಾಗಿ ಅವನ ಫಂಡಮೆಂಟಲ್ ಡ್ಯೂಟಿ ಯಾವುದು ಅಂದ್ರೆ ಒಂದು ರಾಮ ಸೇವಾಯಾಹ ಕಾರ್ಯಂ, ಎರಡನೇದು ರಾಜದಂಡಸ್ಯ ಗೌರವಂ. ಈ ಗೌರವದಿಂದಾಗಿ ರಾಜದಂಡಸ್ಯ ಗೌರವಾತ್ ಇನ್ನೊಂದು ಜವಾಬ್ದಾರಿ ಇದೆ, ಯತ್ನಸ್ಯ ಚ ಫಲಾಂತತ್ವಾತ್. ಒಂದು ಪ್ರಯತ್ನ ಪಟ್ಟ ಮೇಲೆ ಅದು ಫಲದಲ್ಲಿಯೇ ಕೊನೆಗೊಳ್ಬೇಕು. ಫಲವಾಗದೇ ಇರುವ ತನಕವೂ ಯತ್ನ ಮುಗುದಿಲ್ಲ ಅಂತ ಅರ್ಥ. ಯತ್ನೇ ಕೃತೆ ಯದಿನ ಸಿದ್ಧತಿ ಕೋತ್ರ ದೋಷಃ ಪುನರಪಿ ಪ್ರಯತ್ನ ಕರ್ತವ್ಯ. ಮತ್ತೆ ಮತ್ತೆ ಪ್ರಯತ್ನ ಮಾಡ್ತಾನೆ ಇರಬೇಕು, ಫಲ ಸಿಗುವುದೇ ಪ್ರಯತ್ನಕ್ಕೆ ಕೊನೆ ಭಾಗ. ಆದ್ರಿಂದಾಗಿ ಅದು ಒಂದು ಯತ್ನ ಮಾಡದೆ ಫಲ ಬೇಕು ಅಂತ ಬಯಸುವ ದಡ್ಡತನ ನಮಗಿರಬಾರ್ದು. ಪ್ರಯತ್ನವೇ ಪಡುವುದಿಲ್ಲ, ಎಲ್ಲರೂ ಗೌರವ ಕೊಡಬೇಕು ಅಂದ್ರೆ ಯಾರು ಗೌರವ ಕೊಡ್ತಾರೆ? ನಮ್ಮ ಪ್ರಯತ್ನ, ನಮ್ಮ ಪ್ರಾಮಾಣಿಕತೆ ಅದು ತಾನಾಗಿಯೇ ಸಮಾಜದ ತಲೆಯಲ್ಲಿ ಉಳಿದು ಬರಬೇಕು ಹೊರತು ಅದಕ್ಕೆ ಜಾಹೀರಾತುಗಳನ್ನು ಕೊಟ್ಟು ನಾವು ದೊಡ್ಡವರು ಅಂತ ಅನ್ನಿಸಿಕೊಳ್ಳುವುದರಲ್ಲಿ ಅದು ಬಹಳ ಕಾಲ ಬಾಳುವ ಪ್ರಸಿದ್ಧಿಯಾಗಲಿ ಯಶಸ್ಸಾಗಲಿ ಆಗಿ ಉಳಿಯುವುದಿಲ್ಲ. ಆದ್ರಿಂದಾಗಿ ಫಲಾಂತತ್ವಾತ್ ಪುನರ್ದೇವಿ ವಿಚಿನ್ಮಹೇ, ಪುನರ್ದೇವೀಂ ಮತ್ತೊಮ್ಮೆ ಈ ಸೀತಾದೇವಿಯನ್ನ ವಿಚಿನ್ಮಹೇ ಹುಡುಕುವ ಪ್ರಯತ್ನಕ್ಕೆ ಹೋಗೋಣ. ಮಾರ್ಗಯಾಮಹ ಅನುಷ್ಠಾನ ಶೀಲರಾಗಿ ನಮ್ಮ ನಮ್ಮ ಕರ್ತವ್ಯ ಮಾಡ್ತಾ ಇದ್ದೇವೆ ಅಂತಂದಾಗ ಹುಡುಕಾಟಕ್ಕೆ ಸಿಗುವುದೇ ಫಲ. ಅದರಿಂದಾಗಿ ಸಿಗುವ ತನಕವೂ ಹುಡುಕೋಣ ಅಂತಾನೆ. ಯಾರು? ಅಂಗದ. ಕಾರ್ಯತ್ವಾತ್ ಪಂಚಮಿ ಏಕ, ರಾಮಸೇವಾಯಾಹ ರಾಮನ ಸೇವೆಯ ಷಷ್ಠಿ ಏಕ, ಆಕಾರ ಅಂತ ಸ್ತ್ರೀಲಿಂಗ, ರಾಜದಂಡಸ್ಯ ಇದು ರಾಮಸೇವಾಯಾಹ ಸರಿ, ರಾಜದಂಡಸ್ಯ ರಾಜ್ಞಃ ದಂಡಃ ರಾಜದಂಡಃ ದ್ವಿತೀಯ ಷಷ್ಠಿ ವಿಭಕ್ತಿ ಏಕವಚನ ರಾಜದಂಡಸ್ಯ ಗೌರವಾತ್ ಪಂಚಮಿ ಏಕ, ಯತ್ನಸ್ಯ ಷಷ್ಠಿ ಏಕ, ಫಲಾಂತತ್ವಾತ್ ಫಲಂ ಅಂತೆ ಯಸ್ಯ ಸಹ ಫಲಾಂತಃ ತಸ್ಮಾತ್ ಫಲಾಂತ ತಸ್ಯ ಭಾವಃ ಫಲಾಂತತ್ವಂ ಫಲಾಂತತ್ವಸ್ಯ ಫಲಾಂತತ್ವಂ ತಸ್ಮಾತ್ ಫಲಾಂತತ್ವಾತ್ ಪಂಚಮಿ ಏಕ, ಪುನಃ ಅವ್ಯಯ ದೇವೀಂ ದ್ವಿತೀಯ ಏಕ, ಪುನಃ ದೇವೀಂ ಪುನರ್ದೇವೀಂ ರೇಫಾದೇಶ ವಿಸರ್ಗ ಸಂಧಿ ವಿಚಿನ್ಮಹೇ ಲಟ್ ಉತ್ತಮ ಬಹು. ಚಿನುತೆ ಚಿನ್ವಾತೆ ಚಿನ್ವತೆ ಚಿನುಷೆ ಚಿನ್ವಾತೆ ಚಿನುಧ್ವೆ ಚಿನ್ವೆ ಚಿನ್ವಹೆ ಚಿನುವಹೆ ಚಿನ್ಮಹೆ ಚಿನುಮಹೆ ಚಿನ್ಮಹೆ ಲಟ್ ಪ್ರಥಮ ಲಟ್ ಉತ್ತಮ ಬಹು. ನವನಿಧಿಯವರು. ಅಂಗದೇನೇತಿ ಗದಿತೆ.
ಅಂಗದೇನೇತಿ ಗತಿತೆ. ಅಂಗದೇನೇತಿ ಗದಿತೆ.
ಗಂಧಮಾದನ ಪೂರ್ವಕಾಃ.
ಗಂಧಮಾದನ ಪೂರ್ವಕಾಃ. ಗಂಧಮಾದನ ಪೂರ್ವಕಾಃ.
ಉತ್ತಸ್ಥುಃ.
ಉತ್ತಸ್ಥುಃ. ಉತ್ತಸ್ಥುಃ.
ಕ್ಷುತ್ರುಡಾರ್ತಶ್ಚ.
ಕ್ಷುತ್ರುಡಾತ್ರಶ್ಚ. ಕ್ಷುತ್ರುಡಾತ್ರಶ್ಚ.
ಕ್ಷುತ್ರುಡಾರ್ತಾಶ್ಚ ಸಾಧು ಸಾಧ್ವಿತಿ ವಾನರಾಃ.
ಸಾಧು ಸಾಧ್ವಿತಿ ವಾನರಾಃ. ಸಾಧು ಸಾಧ್ವಿತಿ ವಾನರಾಃ.
ಇತಿ ಅಂಗದೇನ ಗದಿತೆ ಸತಿ. ಈ ರೀತಿಯಾಗಿ ಅಂಗದ ಕಾರ್ಯ ದೊಡ್ಡದು, ಗೌರವ ಮುಖ್ಯ, ಫಲ ಕಾಣುವುದು ನಮ್ಮ ಜವಾಬ್ದಾರಿ. ಆದ್ರಿಂದಾಗಿ ಸೀತೆಯನ್ನು ಮತ್ತೆ ಹುಡುಕೋಣ ಎಂಬ ಅಂಗದನ ಈ ಮಾತನ್ನ ಕೇಳಿ ಗಂಧಮಾದನನೇ ಮೊದಲಾದ ಹಿರಿಯರೆಲ್ಲರೂ ಕೂಡ ಕ್ಷುತ್ರುಡಾರ್ಥಾಶ್ಚ, ವಸ್ತುತಃ ಅವರಿಗೆ ಹಸಿವು ನೀರಡಿಕೆಗಳು ಬಾಧಿಸ್ತಾ ಇವೆ, ಆದರೂ ವಾನರಾಹ ಸಾಧು ಸಾಧು ಇತಿ ಉತ್ತಸ್ತು, ಸರಿ ಸರಿ ಇದು ಕರೆಕ್ಟು, ರಾಮನ ಕೆಲಸ ಮಾಡಲಿಕ್ಕೆ ನಾವು ಕೊನೆ ತನಕ ಪ್ರಯತ್ನ ಪಡಬೇಕು, ರಾಜನಾದ ಸುಗ್ರೀವನಿಗೆ ನಮ್ಮ ಗೌರವವನ್ನು ಸಲ್ಲಿಸಬೇಕು ಅಂತ ಎಲ್ಲರೂ ಕೂಡ ಅದಕ್ಕೆ ಅನುಮೋದನೆಯನ್ನ ಸೂಚಿಸಿದರು. ಅಂಗದೇನ ಅಂಗದನಿಂದ ತೃತೀಯ ಏಕವಚನ, ಇತಿ ಅವ್ಯಯ, ಅಂಗದೇನೇತಿ ಅಂಗದೇನ ಇತಿ ಗುಣ, ಗದಿತೆ ಸಪ್ತಮಿ ಏಕ, ಗಂಧಮಾದನ ಪೂರ್ವಕಾಹ ಗಂಧಮಾದನಃ ಪೂರ್ವಃ ಯೇಷಾಂತೆ ಬಹುವಚನ ಪುಲ್ಲಿಂಗ ಪ್ರಥಮ ವಿಭಕ್ತಿ, ಉತ್ತಸ್ಥು ಲಿಟ್ ಪ್ರಥಮ ಬಹು, ತಸ್ಥೌ ತಸ್ಥತುಃ ತಸ್ಥುಃ, ಕ್ಷುತೃಡಾರ್ಥಾಶ್ಚ ಕ್ಷುಚ್ಚ ತೃಟ್ಚ ಕ್ಷುತೃಟ್ ಕ್ಷುತ್ರುಟಿ ಎರಡು ಸೇರಿ ಅಲ್ವಾ, ಕ್ಷುತ್ರುಟಿ ಕ್ಷುತ್ರುಡ್ಭ್ಯಾಂ ಆರ್ತಾಹ ಕ್ಷುತ್ರುಡಾರ್ತಾಹ. ಕ್ಷುತ್ ಅಂದ್ರೆ ಹಸಿವು, ತೃಟ್ ಅಂದ್ರೆ ನೀರಡಿಕೆ. ಕ್ಷುತ್ ಹಸಿವು, ತೃಟ್ ನೀರಡಿಕೆ, ಇದರಿಂದ ತಾಭ್ಯಾಂ ಆರ್ತಾಹ ದುಃಖಿತಾಹ, ಅದರಿಂದ ಕಷ್ಟಪಡ್ತಾ ಇರುವವರು. ಅಪಿ ಆಗಿದ್ರೂ ಕೂಡ ಕ್ಷುತ್ರುಟ್ ಬಾಧೆಯಿಂದ ಬಳಲ್ತಾ ಇರುವವರಾದರೂ ಕೂಡ ಆರ್ತಾಹ ಪುಲ್ಲಿಂಗ ಪ್ರಥಮಾಬಹು ಚ ಅವ್ಯಯ ಸಾಧು ಸಾಧು ಸರಿ ಸರಿ ಅಂತ ಅವ್ಯಯ ಅದು ಸಾಧು ಸಾಧ್ವಿತಿ ಇತಿ ಅಂದ್ರೆ ಈ ರೀತಿಯಾದ ಮಾತಿನಿಂದ ವಾನರಾಹ ಪುಲ್ಲಿಂಗ ಪ್ರಥಮ ಬಹು. ಐಶ್ವರ್ಯ ಅವರು ಹೇಳಿ ಯಾರಿದ್ದಾರೆ?
ಕಾಣಿಸ್ತಾ ಇಲ್ಲ. ಸ್ಮಿತಾ ಅವರು ಹೇಳಿ. ವಿಚಿಚ್ಚಿರೇಥ ರೂಪ್ಯಾದ್ರೌ
ವಿಚಿಚ್ಚಿರೇಥ ರೂಪ್ಯಾದ್ಯೌ ವಿಚಿಚ್ಚಿರೇಥ ರೂಪ್ಯಾದ್ರೌ
ರಾಮಕೀರ್ತಿ ಶಶಿಪ್ರಭೆ
ರಾಮಕೀರ್ತಿಶಶಿಪ್ರಭೆ ರಾಮಕೀರ್ತಿಶಶಿಪ್ರಭೆ
ಸಪ್ತಪರ್ಣೈಶ್ಚ ಲೌದ್ರೈಶ್ಚ
ಸಪ್ತಪರ್ಣೈಶ್ಚ ಲೋದ್ರೈಶ್ಚ ಸಪ್ತಪರ್ಣೈಶ್ಚ ಲೋದ್ರೈಶ್ಚ
ಪುಷ್ಪಿತೈರತಿ ಪಾಂಡುರೇ.
ಪುಷ್ಪಿತೈರತಿ ಪಾಂಡುರೇ ಪುಷ್ಪಿತೈರತಿ ಪಾಂಡುರೇ.
ವಿಚಿಚ್ಚಿರೇ ಹುಡುಕಿದರು. ಎಲ್ಲಿ? ರೂಪ್ಯಾದ್ರೌ ಬೆಳ್ಳಿಯ ಬೆಟ್ಟದ ಬೆಳ್ಳಿಯ ಖನಿಜಗಳಿರುವಂತಹ ದೊಡ್ಡ ಬೆಟ್ಟದಲ್ಲಿ. ಅದು ಹೇಗಿತ್ತು ಅಂದ್ರೆ ರಾಮಕೀರ್ತಿ ಶಶಿಪ್ರಭೆ, ರಾಮನ ಕೀರ್ತಿ ಎಂಬ ಚಂದ್ರನ ಬೆಳಕಿನಂತೆ ಕೂಡಿದ್ದ ಬೆಟ್ಟದಲ್ಲಿಯೂ ಕೂಡ ವಿಚಿಚ್ಚಿರೆ ಮತ್ತೆ ಹುಡುಕಿದ್ರು. ಸಪ್ತ ಪರ್ಣೈಶ್ಚ ಲೌದ್ರೈಶ್ಚ ಪುಷ್ಪಿತೈರತಿ ಪಾಂಡುರೇ. ಅದು ಹೇಗಿತ್ತು? 7 ಎಲೆಗಳಿಂದ ಕೂಡಿದ ಒಂದು ಮರಗಳಿಂದ ಕೂಡಿದ ಪರಿಸರ ಅದು. ಸಪ್ತಪರ್ಣ ಅಂತ ಅದನ್ನು ಕರೀತಾರೆ. ಅದು ಒಂದೇ ಎಲೆ ಹಾಗೆ ಕಾಣ್ತಿರುತ್ತೆ, ಅದರಲ್ಲಿ 7 ದಳಗಳಿರ್ತವೆ. ಹೇಗೆ ಈ ಬಿಲ್ವ ಪತ್ರೆ, ಅದರಲ್ಲಿ 3 ಎಲೆಗಳಿರ್ತಾವು. ಹಾಗೇನೆ 7 ಎಲೆಗಳಿರುವಂತಹ ಒಂದು ಸಪ್ತಪರ್ಣ ಅಂತ ಮರ ಇದೆ. ಇದು ಸಾಮಾನ್ಯ ಈ ಕರಾವಳಿ ಮತ್ತು ಸಹ್ಯಾದ್ರಿಯ ತಪ್ಪಲಿನಲ್ಲೆಲ್ಲ ಧನಲಕ್ಷ್ಮಿಯ ಪೂಜೆ ಮಾಡುವಾಗ ದೀಪವನ್ನ ಬೆಳಗ್ಗೆ ಬೇಗ 4 ಗಂಟೆಗೆ ಬೆಳಗುವುದು, ಇಡೀ ಮನೆಯ ಮೂಲೆ ಮೂಲೆಗೆ ಬೆಳಕು ತೋರಿಸುವ ಒಂದು ಕಾರ್ಯ ಇದೆ. ಆ ಕಾರ್ಯವನ್ನು ಮಾಡುವಾಗ ಈ ಸಪ್ತಪರ್ಣದ ಎಲೆಯನ್ನ ಮೊದಲು ದೀಪ ಹೋಗುವ ಮುಂಚೆ ಅದನ್ನ ಚೆಲ್ಲಬೇಕು ಮನೆಯ ಪ್ರತಿ ಮೂಲೆಯಲ್ಲಿ, ಎಲ್ಲ ಭಾಗಗಳಲ್ಲಿ. ಕತ್ತಲೆಯ ಭಾಗ ಒಂದು ಚೂರು ಕಾಣಬಾರದು, ಅಂದ್ರೆ ಎಲ್ಲ ಕಡೆಯೂ ದೀಪ ಬೆಳಗಬೇಕು, ಕತ್ತಲೆಯ ಜಾಗ ಅಂತ ಮನೆಯಲ್ಲಿ ಎಲ್ಲೂ ಇರಬಾರದು. ಆ ರೀತಿ ಒಂದು ದೀಪ ಬೆಳಗುವ ಲಕ್ಷ್ಮಿಯ ಪೂಜೆ. ಆವಾಗ ಈ ಸಪ್ತಪರ್ಣವನ್ನ ಬಳಸಿಕೊಳ್ತಾರೆ. ಇಂತಹ ಸಪ್ತಪರ್ಣದ ಎಲೆಗಳಿಂದ ಕೂಡಿದ ಮರಗಳ ದೊಡ್ಡ ಸಾಲಿದೆ, ಅವುಗಳಲ್ಲಿ ಹುಟ್ಟಿದೆ ಅನೇಕ ಹೂಗಳು. ಆಮೇಲೆ ಲೋಧ್ರ ಅನ್ನುವಂತಹ ಒಂದು ವೃಕ್ಷ ವಿಶೇಷ, ಅದು ಕೂಡ ಅಲ್ಲಿ ಹೊಳಿತಾ ಇದೆ. ಆದರೆ ಸ್ವಲ್ಪ ಬೆಳ್ಳಗಿನ ಮರ, ಅತಿಯಾದ ಬಿಳಿಯಾದ ಮರ. ಅಂತಹ ಬಿಳಿಯಾದ ಮರದಿಂದ ಕೂಡಿದ ಸಪ್ತಪರ್ಣಗಳು, ಅವುಗಳು ಬಿಟ್ಟಿರುವ ಹೂಗಳಿಂದ ಕೂಡಿದ ಲೌಧ್ರ ಅನ್ನುವ ಬೆಟ್ಟ ಮತ್ತು ಮೊದಲು ಹೇಳಿದ್ಯಾವುದು? ರೂಪ್ಯಾದ್ರಿ. ಇದೆರಡು ಬೆಟ್ಟಗಳನ್ನು ಎಲ್ಲ ಕಡೆಯಲ್ಲೂ ಕೂಡ ವಿಚಿಚ್ಚುರೇ, ಅದು ಹುಡುಕಾಟಕ್ಕೆ ಚಿಂಚಯನೆ ಅನ್ನುವ ಧಾತುವಿನಿಂದ ಹುಟ್ಟಿದ್ದು. ಸರಿ. ವಿಚಿಚ್ಚಿರೇ ಲಿಟ್ ಪ್ರಥಮ ಏಕ ಅಥ ಅವ್ಯಯ, ರೂಪ್ಯಾದ್ರೌ ಸಪ್ತಮಿ ಏಕ, ರಾಮಕೀರ್ತಿ ಶಶಿಪ್ರಭೆ ಸಪ್ತಮಿ ಏಕ, ಸಪ್ತಪರ್ಣೈಃ ತೃತೀಯಾ ಬಹು, ಲೌದ್ರೈಃ ತೃತೀಯಾ ಬಹು, ಪುಷ್ಪಿತೈಃ ತೃತೀಯಾ ಬಹು, ಅತಿ ಪಾಂಡುರೇ. ಅತಿ ಪಾಂಡುರೆ ಅಂದ್ರೆ ಅತ್ಯಂತ ಬಿಳಿಯಾದ, ಸಪ್ತಮಿ ಏಕವಚನ. ಶ್ರೀ ಹರಿಪ್ರಿಯತಾಂ. ಶ್ರೀ ಕೃಷ್ಣಾರ್ಪಣಮಸ್ತು. ಎಲ್ಲರಿಗೂ ಗೌರಿ ಹಬ್ಬದ ಶುಭಾಶಯಗಳು. ನಮಸ್ಕಾರ.